ರಾಜು, ಮಗ ರಾಜು, ಎದ್ದಿದ್ಯಾನ? ಶಾಲೆಗೆ ಹೋಗ್ಬೇಕು ಕಣೋ ರಾಜು. ಹಾ, ಈ ಹುಡುಗನಿಗೆ ಕರ್ದು ಕರ್ದು ಸಾಕಾಯ್ತು. ಇವನು ಹೂನು ಹೇಳ್ತಿಲ್ಲ, ಏನು ಹೇಳ್ತಿಲ್ಲಪ್ಪ. ಹೋಗಿ ನೋಡ್ತೀನಿ ಇವನು ಏನ್ ಮಾಡ್ತಿದ್ದಾನೆ ಅಂತ. ಹ? ಅಯ್ಯೋ, ಈ ಹುಡುಗ ಇವನು ಇನ್ನೂ ಎದ್ದಿಲ್ಲ. ಯಬ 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 ಯಬ, ಗಂಟೆ 8:30 ಆಯ್ತು, ಇವನು ಇನ್ನೂ ಮಲ್ಕೊಂಡಿದ್ದಾನೆ. ಇವತ್ತಿಂದ ಶಾಲೆ ಶುರು ಅಂತೆ. ಇವನ್ದೇನು ಶಾಲೆಗೆ ಹೋಗಕ್ಕೆ ಮನ್ಸಿತ್ತಾ ಇಲ್ಲ ಇವನಿಗೆ. ಲೋ ರಾಜು, ಹೇಳು. ಪಿಂಕಿ, ಪಿಂಕಿ, ನನ್ನ ಜಾನೆ ಮನ್, ಬೇಡ ಪಿಂಕಿ, ನನ್ಗೆ ಬಿಟ್ಟು ಹೋಗ್ಬೇಡ ಪಿಂಕಿ, ಪಿಂಕಿ. ಓ ಲಾಲಾ ರೇ, ಊ ಲಾಲಾ ರೇ, ನನ್ ಜೀವ ಪಿಂಕಿ ರೇ, ಪಿಂಕಿ. ಹೇ? ಅಯ್ಯೋ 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 ಅಯ್ಯೋ, ಈ ಹುಡುಗ ಇವನು ಮಲ್ಕೊಂಡು ಆರಾಮಾಗಿ ಕನಸು ನೋಡ್ತಿದ್ದಾನೆ ಇವನು. ಪಿಂಕಿ ಅಂತೆ ಪಿಂಕಿ, ಯಾರವಳು? ಸುಪ್ನಾದಿ ಸುಬ್ಬಿ ನನ್ ಮಗಳು ಪಿಂಕಿ ಅಂತೆ. ಲೋ ರಾಜು, ಹೇಳು, ಇವಾಗ ಎದ್ದಿಲ್ಲ ಅಂದ್ರೆ ಶಂಬಾಲಿ ಅಡ್ರ ತಕೊಂಡ್ ಬಾರಿಸ್ತೀನಿ ನೋಡು, ಬೇಡ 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 ಅಂತ. ಲೋ, ಹೇಳು, ಎದ್ದೇಳು. ಹ, ಶ್ಯೆ, ಅಮ್ಮ, ಏನಮ್ಮ ನೀನು? ನಾನು ಒಳ್ಳೆ ಕನ್ಸು ನೋಡ್ತಿದ್ದೆ, ಅಷ್ಟರಲ್ಲೇ ನೀನ್ ನನ್ಗೆ ಎಬ್ಸ್ಬಿಟ್ಟಿಯಲ್ಲ ಅಮ್ಮ. ಕನ್ಸಂತೆ ಕನ್ಸು, ನಿನ್ಗೆ ಕನ್ಸಲ್ಲ ನಿನ್ಗೆ, ನನ್ ಮಗನೇ ಬನ್ಸ್ ಮಾಡ್ತೀನಿ. ಹೇಳು, ಶಾಲೆ ಹೋಗಲ್ಲನ? ಗಂಟೆ ನೋಡು, 8:30 ಆಯ್ತು. ಆಹಾ, ನಡಿ, ಮುಖ ತೊಳೆದು ತಿಂಡಿ ಮಾಡ್ಕೊಂಡು ನಡಿ, ಸೀದಾ ಶಾಲೆಗೆ ನಡಿ. ನಿನ್ ಮನೆಯಲ್ಲಿ ಇದ್ರೆ ಉಪದ್ರ ಉಪದ್ರ ನಿನ್ ನನ್ಗೆ ಇಲ್ಲಿ. ನಡಿ ಇಲ್ಲಿಂದ. ಏ, ಹೋಗಿ ಅಮ್ಮ. ಶಾಲೆ ಅಂತೆ ಶಾಲೆ. ನಾನ್ ಶಾಲೆಗೆ ಇಷ್ಟು ಬೇಗ ಹೋಗಲ್ಲಪ್ಪ. ಇವತ್ತು ಡೇಟ್ ಎಷ್ಟು? ಶಾಲೆ ಇವತ್ತು ಫಸ್ಟ್ ದಿನ ಓಪನ್ ಆಗಿದಷ್ಟೇ. ಅವರು ಬೇಗ ಓಪನ್ ಮಾಡೋದು ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಯಾರು ಬರಲ್ಲ, ಬರೋದ್ ಲೇಟ್ ಅಂತ. ನಾನು ಹೋಗೋದು 1 ತಾರೀಕಿಂದಾನೆ, ಇಷ್ಟು ಬೇಗ ಹೋಗಲ್ಲ ನಾನು. ನನ್ನ ಫ್ರೆಂಡ್ಸು ಅಷ್ಟೇ, ಯಾರು ಶಾಲೆಗೆ ಹೋಗಲ್ಲ ಅಂತೆ. ನಾನು ಹೋಗಲ್ಲಪ್ಪ, ನನ್ಗೆ ಒಂಚೂರು ಮಲ್ಗಕ್ ಬಿಡ ಅಮ್ಮ, ನಾನು ಮಲ್ಗ್ತೀನಿ. ಅಯ್ಯೋ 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 ಅಯ್ಯೋ, ಇವನ್ ಮುಸುಡಿಗೆ ಹೋಗಲ್ಲ ಅಂತ ಹೋಗಲ್ಲ. ಸುಮ್ಮನೆ ಶಾಲೆಗೆ ಹೋದ್ರೆ ಆಯ್ತು. ನನ್ ಮಗನೇ, 2 ತಿಂಗಳು 2 ತಿಂಗಳು ನಿನ್ಗೆ ಮನೆಯಲ್ಲಿ ಇದ್ದಿದ್ ಸಾಕಾಗಿಲ್ಲನ? ಇನ್ನು ಮನೆಯಲ್ಲಿ ಇರ್ತಾನಂತೆ ಇವನು. ಸೀದಾ ಶಾಲೆಗೆ ನಡಿ, ಇಲ್ಲಾಂದ್ರೆ ನೋಡಿ ಏನ್ ಮಾಡ್ತೀನಿ ಅಂತ ನನ್ ಮಗನೇ. ಅಮ್ಮ, ಒಂಚೂರು ಅರ್ಥ ಮಾಡ್ಕೊಳ್ಳೆ ಅಮ್ಮ, ಶಾಲೆಗೆ ಇಷ್ಟು ಬೇಗ ಯಾರು ಬರಲ್ಲ. ಹೇಳಿದ್ರೆ ಗೊತ್ತಾಗಲ್ಲ ನಿನ್ಗೆ.
ಏನ್ ಗೊತ್ತಾ, ಇವಾಗ ಶಾಲೆ ಶುರು ಆಗಿದೆ ಅಷ್ಟೇ. ಇಷ್ಟು ಬೇಗ ಹೋಗಿದ್ರೆ ಎಲ್ಲ ಕ್ಲೀನಿಂಗ್ ಎಲ್ಲ ನಮ್ ಕೈಯಲ್ಲಿ ಮಾಡಿಸ್ಕೊಳ್ತಾರೆ. ನಿಂಗೆ ಗೊತ್ತಿಲ್ಲ, ಬೆಂಚ್ ಎಲ್ಲ ಎತ್ತಬೇಕು, ಬೆಂಚ್ ಹೊರಗೆ ತಗೊಂಡು ಹೋಗ್ಬೇಕು, ಆಮೇಲೆ ಗುಡಿಸ್ಬೇಕು, ಒರೆಸ್ಬೇಕು, ಎಲ್ಲ ಶಾಲೆ ಎಲ್ಲ ಕ್ಲೀನ್ ಮಾಡ್ಬೇಕು. ಶಾಲೆ ಎಲ್ಲ ಕಸ ಆಗಿರುತ್ತೆ ಇವಾಗ, ಎಲ್ಲ ಕಸ ಎಲ್ಲ ನಾವೇ ತೆಗಿಬೇಕು. ಅಲ್ಲಿ ಕೆಲಸ ಮಾಡೋರು ಯಾರು ಇಲ್ಲ. ಅವರಿಗೆ ಗೌರ್ಮೆಂಟ್ ಇಂದ ದುಡ್ಡು ಬರುತ್ತೆ, ಕೆಲಸ ಮಾಡೋರಿಗೆ ಇಡಕ್ಕಾಗಲ್ಲ ಅವರಿಗೆ, ನಮ್ ಕೈಯಲ್ಲಿ ಮಾಡಿಸ್ಕೊಳ್ತಾರೆ. ನಂಗಾಗಲ್ಲ ಗಣಯಮ್ಮ, ನಾನು ಇವತ್ತು ಹೋಗಲ್ಲ. ನಾನು ಹೋಗೋದು 1ನೇ ತಾರೀಕಿಂದ, ಇಷ್ಟು ಬೇಗ ಹೋಗಲ್ಲ ನಾನು. ಆಹಾಹಾಹಾ, ಕಳ್ಳ ಕಳ್ಳ ನನ್ ಮಗ ನೀನು, ಕೆಲಸ ಮಾಡಿಸ್ತಾರಂತೆ ನನ್ ಮಗನೇ. ಕೆಲಸ ಮಾಡಿಸಿದ್ರೆ ಮಾಡು, ಏನಾಗತ್ತೆ? ಪುಣ್ಯ ಪುಣ್ಯ ಸಿಗತ್ತೆ ಕಣೋ. ಕೆಲಸ ಮಾಡ್ಬೇಕು, ಹೋಗಿ ಶಾಲೆಯಲ್ಲಿ ಕೆಲಸ ಮಾಡು. ನೀನು ಇವಾಗ ಕೆಲಸ ಕಲ್ತಿದ್ರೆ ನಾಳೆ ದೊಡ್ಡಾದ್ಮೇಲೆ ಕೂಡ ನೀನ್ ಕೆಲಸ ಮಾಡ್ತೀಯ, ಒಳ್ಳೆ ಕೆಲಸ ಮಾಡ್ತೀಯ. ಇವಾಗಿಂದಾನೇ ಶುರು ಮಾಡು, ಕೆಲಸ ಕಲಿ ನನ್ ಮಗನೇ. ಸುಮ್ಮನೆ ಶಾಲೆಗೆ ಹೋದ್ರೆ ಆಯ್ತು ನೋಡಿ, ಇಲ್ಲಾಂದ್ರೆ ನಿನ್ಗೆ ನಿನ್ನ ಹೆಡ್ ಮೇಸ್ಟ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಇವನ್ ಮನೆಯಲ್ಲಿ ಇದ್ದಾನೆ, ಶಾಲೆಗೆ ಹೋಗಲ್ಲ ಅಂತೆ, ಕೆಲಸ ಕೊಡ್ತಾರಂತ, ಹಂಗೆ ಹಂಗೆ ಅಂತ ಎಲ್ಲ ಹೇಳ್ಕೊಡ್ತೀನಿ ನನ್ ಮಗನೇ. ಏನೇ ಅಮ್ಮ ನೀನು ಮೇಷ್ಟ್ರ ಹತ್ರ ಹೇಳ್ಕೊಡ್ತೀಯಂತೆ. ನಾನ್ ನೋಡು, ಇವತ್ತಿಂದ ಮನೆಯಲ್ಲಿ ಊಟನೂ ಮಾಡಲ್ಲ, ತಿಂಡಿನೂ ಮಾಡಲ್ಲ, ಏನು ಮಾಡಲ್ಲ, ನಾನು ಹಿಂಗೆ ಇರ್ತೀನಿ. ನನ್ಗೆ ಆಗಲ್ಲ ಇವತ್ತು ಶಾಲೆಗೆ ಹೋಗಕ್ಕೆ. ನನಗೆ ಮೈಯಲ್ಲಿ ತಲೆಯಲ್ಲಿ ಎಲ್ಲ ನೋವು ಇದೆ ಗೊತ್ತಾ? ಇವತ್ತು ಹೋಗಲ್ಲ ನಾನು. ಒಂದು ಕೆಲಸ ಮಾಡ್ತೀನಿ, ಒಂದು 2-3 ದಿನ ಬಿಟ್ಟು ಹೋಗ್ತೀನಿ. ಇವತ್ತು ಅಮ್ಮ, ಇವತ್ತು ಶುಕ್ರವಾರ, ನಾನು ಶನಿವಾರ ಅಲ್ಲ, ನಾನು ಮುಂದಿನ ಸೋಮವಾರದಿಂದ ಹೋಗ್ತೀನಿ ಆಯ್ತಾ? ಇವತ್ತು ಒಂದಿನ ಬಿಟ್ಬಿಡು ನನಗೆ, ನಾನು ಸೋಮವಾರದಿಂದ ಹೋಗ್ತೀನಿ. ಸರಿ ನನ್ನ ಮಗನೇ, ಇವತ್ತು ಒಂದಿನ ಬಿಡ್ತಾ ಇದ್ದೀನಿ ನಾನು ನಿನ್ಗೆ. ನೀನ್ ನಾಳೆ ಸೋಮವಾರದಿಂದ ಹೋಗಿಲ್ಲ, ಇಲ್ಲಾಂದ್ರೆ ನೋಡಿ ನಿನ್ಗೆ ಏನು ಮಾಡ್ತೀನಿ ಅಂತ. ಅಲ್ಲ ಕಣೋ, ನೀನು ಅದು ರಜೆಯಲ್ಲಿ ಕೊಟ್ಟಿದ್ದು ಹೋಮ್ವರ್ಕ್ ಎಲ್ಲ ಬರ್ದಿಯಾನ? ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಬರ್ದಿಯಾನ? ಅದಕ್ಕೆ ಕಣೆ ಅಮ್ಮ ನಾನು ಹೇಳ್ತಾ ಇರೋದು, ಹೋಮ್ವರ್ಕ್ ಆಗಿಲ್ಲ ನಂದು. ನಾನು ಹೋಮ್ವರ್ಕ್ ಎಲ್ಲ ಬೇಗ ಬೇಗ ಬರೀತೀನಿ ಆಯ್ತಾ? ನಾನು ಸೋಮವಾರದಿಂದ ಹೋಗ್ತೀನಿ.